Welcome back to SSBV Creations. ನಾನು ನಿಮ್ಮ ಪ್ರೀತಿಯ ಸಾನ್ವಿ. ಇವತ್ತು ಒಂದು ರೆಸಿಪಿ ಮಾಡೋಣ ಅಂತ ಹೇಳಿಬಿಟ್ಟು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ಯಾವಾಗಲೂ ನನ್ನ ಚಾನಲ್ ಮೇಲೆ ಇರಲಿ ಅಂತ ಹೇಳಿಬಿಟ್ಟು ಈ ವಿಡಿಯೋನ ಇವಾಗ ಸ್ಟಾರ್ಟ್ ಮಾಡ್ತಿದ್ದೀನಿ. ಇದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಆ್ಯಂಡ್ ಹೇಗೆ ಮಾಡೋದು ಅನ್ನೋದನ್ನು ಕೂಡ ನಾನು ನಿಮಗೆ ಇದರಲ್ಲಿ ತೋರಿಸ್ತೀನಿ. ನಾನು ತುಂಬ ಟೈಮ್ ಮಾಡಿದ್ದೆ, ಸೊ ಹಾಗಾಗಿ ನನ್ನ ವ್ಯೂವರ್ಸ್ಗೂ ಕೂಡ ತೋರಿಸೋಣ ಅಂತ ಹೇಳಿಬಿಟ್ಟು ಈ ವಿಡಿಯೋನ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಮಾಡ್ತಾ ಇರೋದು. ಸೊ ಇದೆಲ್ಲ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಂಬರೋಣ ಬನ್ನಿ.
ಇವಾಗ ನಮಗೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂತ ಹೇಳಿದರೆ ಹಾಲು. ನಾನು ತೊಗೊಂಡಿರೋದು ನಂದಿನಿ ಅವರ ಬ್ರ್ಯಾಂಡ್ ತೊಗೊಂಡಿರೋದು. ಯಾಕೆ ಅಂತ ಹೇಳಿದರೆ ಇದು ಸ್ವಲ್ಪ ಗಟ್ಟಿ ಬರುತ್ತೆ ಅಂತ ಹೇಳಿಬಿಟ್ಟು ನಾನು ಈ ಹಾಲನ್ನ ಯೂಸ್ ಮಾಡ್ತಾ ಇದ್ದೀನಿ. ನಿಮಗೆ ಯಾವ ಹಾಲು ಬೇಕಾಗುತ್ತೋ ನೀವು ಆ ಹಾಲನ್ನ ಕೂಡ ನೀವು ತೊಗೊಬಹುದು. ಹಾಗೆ ಮತ್ತೇನಪ್ಪ ಬೇಕು ಅಂತ ಹೇಳಿದರೆ ಫ್ರೂಟ್ ಸಲಾಡ್ ಅಂತ ಹೇಳಿದರೆ ಆಲ್ಮೋಸ್ಟ್ ನಿಮಗೆ ಗೊತ್ತಿರುತ್ತೆ, ಆ ಫ್ರೂಟ್ಸೇ ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾನು ಒಂದು ದೊಡ್ಡ ಆ್ಯಪಲ್ ತೊಗೊಂಡಿದ್ದೀನಿ. ಹಾಗೆ ನೆಕ್ಸ್ಟ್ ತೊಗೊಂಡಿದ್ದೀನಿ ಬನಾನಾ. ನೆಕ್ಸ್ಟ್ ಬನಾನಾ ತೊಗೊಂಡಿದ್ದೀನಿ, 2 ಬನಾನಾ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ನೀವು ಅಷ್ಟು ತೊಗೊಬೋದು. ನೀವು ಎಷ್ಟು ಕ್ವಾಂಟಿಟಿ ಮಾಡ್ಕೊತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ, ನೀವು ಅಷ್ಟನ್ನು ತೊಗೊಬಹುದು. ಹಾಗೆಯೇ ಶುಗರ್. ಸೊ ನಾನು ಇಷ್ಟು ಶುಗರ್ ತೊಗೊಂಡಿದ್ದೀನಿ. ನಿಮಗೆ ಎಕ್ಸ್ಟ್ರಾ ಶುಗರ್ ನಿಮಗೆ ನಿಮ್ಮ ಮನೇಲಿ ಜಾಸ್ತಿ ತಿಂತಾರೆ ಅಂತ ಹೇಳಿದರೆ ನೀವು ಬೇಕಾದರೆ ಇನ್ನೂ ಹೆಚ್ಚು ನೀವು ಮಾಡ್ಕೊಬಹುದು. ಸೊ ಹಾಗೆ ಇನ್ನೊಂದು ಏನಪ್ಪ ಅಂತ ಹೇಳಿದರೆ ಕಸ್ಟರ್ಡ್ ಪೌಡ್ರು. ಕಸ್ಟರ್ಡ್ ಪೌಡ್ರು ನಾನು ತೊಗೊಂಡಿದ್ದೆ. ಇದಕ್ಕೆ ಮೋಸ್ಟ್ ಇಂಪಾರ್ಟೆಂಟು ಫ್ರೂಟ್ ಸಲಾಡ್ ಅಂತ ಹೇಳಿದರೆ ನಿಮಗೆ ಕಸ್ಟರ್ಡ್ ಪೌಡ್ರ್ ಇಂಪಾರ್ಟೆಂಟ್ ಆಗುತ್ತೆ ಇನ್ನು. ಸೊ ಹಾಗಾಗ್ಬಿಟ್ಟು ನಾನು ವೆನಿಲಾ ಫ್ಲೇವರ್ ತೊಗೊಂಡಿದ್ದೀನಿ. ನಿಮಗೆ ಯಾವ ಫ್ಲೇವರ್ ಬೇಕಾಗುತ್ತೋ ಆ ಫ್ಲೇವರ್ ತೊಗೊಬೋದು. ಬಟ್ ನಾನು ಸಜೆಸ್ಟ್ ಮಾಡೋದು ಏನಪ್ಪ ಅಂತ ಹೇಳಿದರೆ ವೆನಿಲಾ ತೊಗೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ವೆನಿಲಾ ತೊಗೊಂಡಿದ್ದೀನಿ. ನೆಕ್ಸ್ಟ್ ಏನು ಅಂದರೆ ಗಾರ್ನಿಷ್ ಮಾಡಲಿಕ್ಕೋಸ್ಕರ ನಾನು ದ್ರಾಕ್ಷಿ ಗೋಡಂಬಿ ತೊಗೊಂಡಿದ್ದೀನಿ. ಸೊ ನಿಮಗೆ ಬೇಕಾದರೆ ಪಿಸ್ತಾ, ಬಾದಾಮಿ ಅಂತ ಹೇಳ್ಬಿಟ್ಟು ನೀವು ಯಾವ್ದು ಬೇಕಾದರೂ ತೊಗೊಬೋದು, ಅದು ನಿಮ್ಮ ಕಂಫರ್ಟಬಲ್ ಆಗಿರುತ್ತೆ. ಸೊ ಇಷ್ಟು ನಾನು ಐಟಮ್ನ ತೊಗೊಂಡಿದ್ದೀನಿ. ಇವಾಗ ಇದನ್ನು ಹೇಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಅಲ್ವಾ? ಅದಕ್ಕಿಂತ ಮುಂಚೆ ಇವಾಗ ನಾವು ಹಾಲನ್ನ ಕಟ್ ಮಾಡ್ಕೊಳ್ಳೋಣ.
ಇವಾಗ ನಾವು ಹಾಲು ಏನು ತೊಗೊಂಡಿದ್ದೀವಲ್ಲ ಅದನ್ನು ಇವಾಗ ಕಟ್ ಮಾಡಿ ಹಾಕೋಣ. ಸೊ ಇವಾಗ ನಾವು ಹಾಲು ತೊಗೊಂಡಿರೋದನ್ನ ಇಲ್ಲಿ ಕಟ್ ಮಾಡಿರೋ ಹಾಲನ್ನ ಇವಾಗ ನಾವು ಹಾಕ್ತಾ ಇದ್ದೀವಿ. ಇದು ಏನು ಅಂತ ಹೇಳಿದರೆ ಸ್ವಲ್ಪ ಬಿಸಿ ಆಗಬೇಕು.
ಚಿಕ್ಕ ಉರಿಲೇ ಇಟ್ಬಿಡಿ. ಯಾಕೆ ಅಂತ ಹೇಳಿದರೆ ತಕ್ಷಣ ಹಾಲನ್ನ ನಾವು ಓಪನ್ ಮಾಡಿ ತಕ್ಷಣ ನಾವು ಹಾಕಿಬಿಟ್ರೆ ಅದು ಏನಾಗತ್ತೆ ಅಂತ ಹೇಳಿದರೆ ಸೀದ್ ಹೋಗಿರೋ ಸ್ಮೆಲ್ ಬಂದ್ಬಿಡುತ್ತೆ, ಅಂದರೆ ಮೀನ್ಸ್ ಹೊತ್ತೋಗಿರೋ ಸ್ಮೆಲ್ ಬಂದ್ಬಿಡುತ್ತೆ. ಸೊ ಹಾಗಾಗ್ಬಿಟ್ಟು ಆ ಹಾಲನ್ನ ನೀವು ಸ್ವಲ್ಪ ಚಿಕ್ಕ ಉರಿ ಒಳಗೇನೆ ಕುದಿಸ್ಕೊಬೇಕಾಗತ್ತೆ. ಚೆನ್ನಾಗಿ ಅದು ಕುದಿ ಬರಲಿ ಇವಾಗ. ಸೊ ಹಾಲು ಇವಾಗ ಕಾಯ್ತಾ ಇದೆ, ಅದು ಕಾಯ್ತಾ ಇರಲಿ. ನಾವೇನು ಮಾಡೋಣ ಅಂತ ಹೇಳಿದರೆ ಇವಾಗ ಕಸ್ಟರ್ಡ್ ಪೌಡರ್ನ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಸೊ ನಾನು ಇವಾಗ ಹೇಳಿದೆ ನಿಮಗೆ ಕಸ್ಟರ್ಡ್ ಪೌಡ್ರು ನಾನು ಇದನ್ನು ತೊಗೊಂಡಿದ್ದೀನಿ ಅಂತ. ಬೇರೆ ಬೇರೆ ಬ್ರ್ಯಾಂಡು ಬೇರೆ ಬೇರೆ ಫ್ಲೇವರ್ಸ್ ಇರುತ್ತೆ, ನಿಮಗೆ ಯಾವ್ದು ಬೇಕಾಗತ್ತೆ ನೀವು ಆ ಬ್ರ್ಯಾಂಡ್ನ ಯೂಸ್ ಮಾಡಬಹುದು. ಸೊ ಇವಾಗ ನಾವೇನು ಮಾಡೋಣ ಅಂತ ಹೇಳಿದ್ರೆ ಈ ಕಸ್ಟರ್ಡ್ ಪೌಡರ್ನ ಈ ಬೌಲಿಗೆ ಹಾಕ್ಕೊಳ್ಳೋಣ. ನಾನು ತುಂಬ ಟೈಮ್ ಮಾಡಿಬಿಟ್ಟಿದ್ದೀನಿ, ಸೊ ಹಾಗಾಗಿ ಪೌಡರೇ ಖಾಲಿ ಆಗೋಯ್ತು. ನಾನೊಂದು 3.5 ಸ್ಪೂನಷ್ಟು ಟೀ ಸ್ಪೂನಷ್ಟು 3.5 ಟೀ ಸ್ಪೂನಷ್ಟು ನಾನು ತೊಗೊಂಡಿದ್ದೀನಿ. ನೀವು ಹಾಲನ್ನ ಹೇಗೆ ತೊಗೊತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್ ನಾನು ಹಾಫ್ ಲೀಟರ್ ಮಾಡ್ತಾ ಇರೋದ್ರಿಂದ ನೀವು 1 ಲೀಟರ್ ಆದರೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಬೇಕಾಗತ್ತೆ ಅಷ್ಟೇ. ತುಂಬಾ ಹಾಕ್ಕೊಳ್ಲಿಕ್ಕೆ ಹೋಗಬೇಡಿ, ಯಾಕೆ ಅಂತ ಹೇಳಿದರೆ ಅದು ಕಹಿ ಹೊಡೆದ್ಬಿಡತ್ತೆ. ಸೊ ಹಾಗಾಗಿ ಆ ಕ್ವಾಂಟಿಟಿ ತಕ್ಕ ಹಾಗೇನೆ ನೀವು ನೋಡಿಕೊಂಡು ನೀವು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಸೊ ಹಾಗೇನೆ ಇವಾಗ ಮಿಕ್ಸ್ ಮಾಡ್ಕೊಳ್ಲಿಕ್ಕೆ ವಾಟರ್ ಕೂಡ ತೊಗೊಂಡಿದ್ದೀನಿ. ಯಾಕೆ ಅಂತ ಹೇಳಿದರೆ ಇದನ್ನು ಮಿಕ್ಸ್ ಮಾಡ್ಕೊತಿರೋದು ಹಾಲಿಗೆ ಡೈರೆಕ್ಟಾಗಿ ಹಾಕ್ಬಿಡ್ಬೋದು, ಬಟ್ ಹಾಕಿದರೆ ಅದೇನಾಗುತ್ತೆ, ಗಂಟುಗಳಾಗತ್ತೆ. ಸೊ ಹಾಲಿಗೆ ಹಾಕಿ ನಾವು ಕುದೀತಿರೋ ಹಾಲಿಗೆ ಹಾಕಿ ಮಿಕ್ಸ್ ಮಾಡಿದಾಗ ಗಂಟಾಗ್ಬಿಡತ್ತೆ. ಗಂಟಾದರೆ ಯಾವ ಥರ ಅಂತ ಹೇಳಿದರೆ ನೋಡಿ ಈ ಥರ ಸಿಕ್ಬಿಡತ್ತೆ ಹಾಲಲ್ಲಿ. ಸೊ ಆ ಥರ ಸಿಕ್ಕರೆ ಅಷ್ಟು ಚೆನ್ನಾಗಿರಲ್ಲ, ನೋಡಲಿಕ್ಕೂ ಚೆನ್ನಾಗಿರಲ್ಲ, ತಿನ್ನಲಿಕ್ಕೂ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಈ ಥರ ಪೌಡರ್ನ ಈ ಥರ ಮಿಕ್ಸ್ ಮಾಡ್ಕೊಳೋದ್ರಿಂದ ನೀವು ಹಾಲಲ್ಲಿ ಬೇಕಾದರೂ ಮಾಡ್ಕೊಬೋದು, ನೀರಲ್ಲಿ ಬೇಕಾದರೂ ಮಾಡ್ಕೊಬೋದು. ಬಟ್ ನಾನು ನೀರಲ್ಲೇ ಯಾವಾಗಲೂ ಮಾಡೋದ್ರಿಂದ ನಾನು ನೀರಲ್ಲೇ ಮಾಡ್ಕೊತಾ ಇದ್ದೀನಿ. ಸೊ ಈ ಥರ ಆದಾಗ ಗಂಟುಗಳಾಗಲ್ಲ ನೋಡಿ. ಗಂಟನ್ನ ಕ್ಲೀನಾಗಿ ನೀವು ಇದನ್ನು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಅಂದರೆ ಇದು ವಾಟರ್ ಥರ ಬರಬೇಕಾಗತ್ತೆ ನೋಡಿ ಈ ಥರ. ಸೊ ನಿಮಗೆ ಕಾಣಿಸ್ತಿದೆ ಅಲ್ವಾ, ಈ ಥರ ಬರುತ್ತೆ. ಸೊ ಹಾಗಾಗಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗಂಟುಗಳು ಏನೇ ಇದ್ರೂ ಇಲ್ಲೇ ನೀವು ಕ್ಲಿಯರ್ ಮಾಡ್ಕೊಬೇಕಾಗತ್ತೆ. ಮತ್ತು ಹಾಲಕ್ಕೆ ಮಿಕ್ಸ್ ಮಾಡೋ ಟೈಮಲ್ಲಿ ನೀವು ಖಂಡಿತ ಮಾಡ್ಕೊಳಕ್ಕಾಗಲ್ಲ. ಯಾಕೆ ಅಂತ ಹೇಳಿದರೆ ಆ್ಯಸ್ ಯೂಶ್ವಲ್ ನಾನು ಇವಾಗ ಹೇಳಿದ್ನಲ್ಲ ನಿಮಗೆ ಗಂಟುಗಳಾಗ್ಬಿಡತ್ತೆ. ಸೊ ಏನು ಕೆಟ್ಟು ಹೋಗಲ್ಲ, ಬಟ್ ಗಂಟಾದರೆ ಅಷ್ಟು ಟೇಸ್ಟ್ ಆಗಿರಲ್ಲ, ತಿನ್ನಲಿಕ್ಕೆ ನೋಡಲಿಕ್ಕೂ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು. ಸೊ ಇವಾಗ ನಮ್ಮದು ಆಗಿದೆ. ಸೊ ಹಾಲು ಕುದಿಲಿ, ಕುದ್ಮೇಲೆ ನೆಕ್ಸ್ಟು ಪ್ರೊಸೀಜರ್ನ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ನೋಡ್ತಿದ್ದೀರಲ್ಲ ಹೇಗೆ ಕೆನೆ ಬರ್ತಿದೆ ಅಂತ ಹೇಳ್ಬಿಟ್ಟು. ಈ ಕೆನೆನೆಲ್ಲ ಇವಾಗ ಮತ್ತೊಂದು ಸಲ ನಾವು ಮಿಕ್ಸ್ ಮಾಡೋಣ. ಸೊ ಇವಾಗ ನಾವು ನೆಕ್ಸ್ಟ್ ಪ್ರೊಸೀಜರ್ ಏನು ಅಂತ ಹೇಳಿದರೆ ನಾವು ಇವಾಗ ಶುಗರ್ ಹಾಕಬೇಕಾಗತ್ತೆ. ಸೊ ನಾನು ತೊಗೊಂಡಿದ್ದೀನಲ್ವ ಶುಗರ್, ಸೊ ಈ ಶುಗರ್ನ ಹಾಕ್ತಿದ್ದೀನಿ. ಬಟ್ ಏನು ಅಂತ ಹೇಳಿದರೆ ಕೆಲವರಿಗೆ ಬೌಲ ಎಷ್ಟು ಹಾಕಿದ್ದಾರೆ ಏನು ಅನ್ನೋ ಐಡಿಯಾ ಇರಲ್ಲ. ಸೊ ಹಾಗಾಗಿ ನಾನು ಟೀ ಸ್ಪೂನ್ ಲೆಕ್ಕದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. 1 2, 3, 4, 5, 6, 6.5 ಅಂದರೆ 6.5 ಸ್ಪೂನ್ನ ನಾನು ಇವಾಗ ಶುಗರ್ನ ತೊಗೊಂಡಿದ್ದೀನಿ. ಬಟ್ ನಮ್ಮನೇಲಿ ನಾವು ಸ್ವೀಟ್ನ ಸ್ವಲ್ಪ ಜಾಸ್ತಿ ತಿನ್ನೋದ್ರಿಂದ ನಾನು 6.5 ಸ್ಪೂನ್ ತೊಗೊಂಡಿದ್ದೀನಿ. ನೀವು ಕಮ್ಮಿ ತಿನ್ನೋರಾದರೆ ಬೇಕಾದರೆ ನಿಮ್ಮ ಸ್ವೀಟ್ ಎಷ್ಟು ಕಂಫರ್ಟಬಲ್ ಆಗತ್ತೆ ಅನ್ನೋದನ್ನು ನೋಡಿಕೊಂಡು, ನೀವು ಎಷ್ಟು ತಿಂತೀರಾ ಅಂತ ಹೇಳ್ಬಿಟ್ಟು ನೋಡಿಕೊಂಡು ಬೇಕಾದರೆ ನೀವು ಯೂಸ್ ಮಾಡಬಹುದು. ಇದು ಸ್ವಲ್ಪ ಕರಗಲಿ. ಇದು ಪ್ಲೇಟ್ನ ಮುಚ್ಚಲಿಕ್ಕೆ ಹೋಗಬೇಡಿ, ಯಾಕೆ ಅಂತ ಹೇಳಿದರೆ ಹಾಲು ಕುದ್ಬಿಡತ್ತಲ್ವ, ಕುದ್ದಾಗ ಉಕ್ಕೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀವು ಪ್ಲೇಟ್ನ ಮುಚ್ಚಲಿಕ್ಕೆ ಹೋಗಬೇಡಿ. ಸೊ ಇವಾಗ ಹಾಲು ಕುದಿ ಬಂದಿದೆ. ನೆಕ್ಸ್ಟ್ ನಮ್ಮ ಪ್ರೊಸೀಜರ್ ಏನಪ್ಪ ಅಂತ ಹೇಳಿದರೆ, ನಾವು ತಗೊಂಡಿರೋ ಅಂತಹ ಕಸ್ಟರ್ಡ್ ಪೌಡ್ರನ್ನ ಇವಾಗ ಈ ಹಾಲಿಗೆ ಹಾಕಬೇಕಾಗತ್ತೆ. ಬಟ್ ಏನು ಅಂತ ಹೇಳಿದರೆ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ, ಯಾಕೆ ಅಂದರೆ ಮತ್ತೆ ಲೈಟಾಗಿ ಗಟ್ಟಿಯಾಗಿರುತ್ತೆ. ಸೊ ಹಾಗಾಗಿ ಇನ್ನೊಂದು ಸಲ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಏನಪ್ಪ ಅಂತ ಹೇಳಿದರೆ, ಈ ಹಾಲಿಗೆ ನಾವು ಹಾಕಬೇಕಾಗತ್ತೆ. ಸೊ ಈ ಹಾಲಿಗೆ ನಾವು ಹಾಕಬೇಕಾಗತ್ತೆ. ಸ್ವಲ್ಪ ಇದ್ದರೆ ಹೀಗೆ ನೀವು ಮಿಕ್ಸ್ ಮಾಡ್ಕೊಬಹುದು. ಬಟ್ ತಕ್ಷಣನೇ ನೀವು ಏನು ಮಾಡಬೇಕಾಗತ್ತೆ ಅಂತ ಹೇಳಿದರೆ, ಈ ಹಾಲನ್ನ ಕೈ ಬಿಡದೇನೆ ಮಿಕ್ಸ್ ಮಾಡಬೇಕು. ಯಾಕೆ ಅಂತ ಹೇಳಿದರೆ ಇದು ಏನಾಗತ್ತೆ ಅಂತ ಹೇಳಿದ್ರೆ ಗಂಟಾಗೋ ಚಾನ್ಸಸ್ ಇರತ್ತೆ. ಸೊ ಹಾಗಾಗಿ ಇದನ್ನ ನೀವು ಚಿಕ್ಕ ಉರಿ ಒಳಗೆ ಇಟ್ಕೊಂಡೆ ನೀವು ಮಿಕ್ಸ್ ಮಾಡ್ತಾ ಬರಬೇಕು. ಇದು ಗಟ್ಟಿ ಆಗತ್ತೆ, ನಿಮಗೆ ಗೊತ್ತಾಗ್ಬಿಡುತ್ತೆ. ಹಾಲು ಸ್ವಲ್ಪ ಲೈಟಾಗಿ ಬತ್ತತ್ತೆ. ಸೊ ಆವಾಗ ನಿಮಗೆ ಗೊತ್ತಾಗತ್ತೆ, ಮತ್ತು ತಿಕ್ಕಾಗಿ ಬರುತ್ತೆ. ಸೊ ನೋಡಿದ್ರಲ್ಲ, ನಾನು ಹೇಳ್ದೆ ಗಟ್ಟಿ ಆಗತ್ತೆ ಅಂತ ಹೇಳ್ಬಿಟ್ಟು. ಸೊ ನೋಡಿ ಎಷ್ಟು ಗಟ್ಟಿಯಾಗಿದೆ ನೋಡಿ. ನೋಡಿ, ಇಷ್ಟ ಆದರೆ ಸಾಕು, ನಿಮಗೆ ಗೊತ್ತಾಗ್ಬಿಡತ್ತೆ. ನಿಮಗೆ ಇವಾಗ ಸ್ವಲ್ಪ ಕತ್ಲೆ ಇದೆ ಇಲ್ಲಿ, ಹಾಗಾಗ್ಬಿಟ್ಟು ಕರೆಂಟು ಇಲ್ದಿರೋದ್ರಿಂದ VPS ಹಾಕೊಂಡಿರೋದ್ರಿಂದ ಸ್ವಲ್ಪ ಬ್ಲ್ಯಾಕ್ ಬರ್ತಿದೆ. ಸೊ ನೋಡಿ ಇಷ್ಟು ತಿಕ್ಕಾಗಿದೆ. ಸೊ ಇವಾಗ ಇದನ್ನ ಆಫ್ ಮಾಡೋಣ. ಗ್ಯಾಸ್ನ ಇವಾಗ ಇಂಡಕ್ಷನ್ ಸ್ಟವ್ನ ನಾನು ಆಫ್ ಮಾಡ್ತಾ ಇದ್ದೀನಿ. ಇದು ಫುಲ್ ಕಂಪ್ಲೀಟ್ಲಿ ತಣ್ಣಗಾಗಲಿ. ಇದು ತಣ್ಣಗಾದ್ಮೇಲೆ ನೀವು ನೆಕ್ಸ್ಟ್ ಪ್ರೊಸೀಜರ್ನ ಸ್ಟಾರ್ಟ್ ಮಾಡಬೇಕಾಗತ್ತೆ. ಸೊ ಇದು ಫುಲ್ ಕಂಪ್ಲೀಟ್ಲಿ ತಣ್ಣಗಾಗಬೇಕು. ಸೊ ತಣ್ಣಗಾಗಕ್ಕೆ ಬಿಟ್ಬಿಡೋಣ.
ಸೊ ಇವಾಗ ಬಿಸಿ ಆಗಿತ್ತಲ್ವಾ, ಅದು ಇವಾಗ ಫುಲ್ ತಣ್ಣಗಾಗಿದೆ. ಸೊ ಇವಾಗ ನಾವೇನು ಮಾಡಬೇಕು ಅಂತ ಹೇಳಿದರೆ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಯಾಕೆ ಅಂತ ಹೇಳಿದರೆ ಇದೆಲ್ಲ ಕೆನೆ ಕೆಟ್ಟದಂಗೆ ಆಗಿರತ್ತಲ್ವ, ಸೊ ಹಾಗಾಗಿ ಇದು ಕ್ಲೀನಾಗಿ ನಾವು ಮಿಕ್ಸ್ ಮಾಡ್ಕೊಬೇಕು. ಸೊ ಇದು ಮಿಕ್ಸ್ ಆದಮೇಲೆ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತ ಹೇಳಿದರೆ, ನಾವು ಬನಾನ ತೊಗೊಂಡಿದ್ವಲ್ಲ, ಅದನ್ನು ಇವಾಗ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಇದನ್ನು ಕೂಡ ಇವಾಗ ಮಿಕ್ಸ್ ಮಾಡೋಣ. ನೆಕ್ಸ್ಟ್ ಏನಪ್ಪ ಅಂತ ಹೇಳಿದರೆ, ಸೇಮ್ ಆ್ಯಪಲ್ ಕೂಡ ನಾವು ತೊಗೊಂಡಿದ್ವಲ್ಲ, ಆ ಆ್ಯಪಲ್ನು ಕೂಡ ಇವಾಗ ನಾವು ಹಾಕೋಣ. ನಿಮಗೆ ಬೇರೆ ಫ್ರೂಟ್ಸ್ ಬೇಕು ಅಂದ್ರೂ ಕೂಡ ನೀವು ಇದನ್ನು ಹಾಕ್ಕೊಬಹುದು. ಹುಳಿ ಫ್ರೂಟ್ಸ್ ಒಂದು ಬಿಟ್ಬಿಟ್ಟು ನೀವು ಸ್ವೀಟಾಗಿರುವಂಥ ಯಾವ ಫ್ರೂಟ್ಸ್ ಬೇಕಾದರೂ ನೀವು ಹಾಕ್ಕೋಬಹುದು.
ಇದು ಫ್ರಿಜ್ಜಲ್ಲಿ ಇಡ್ಬೋದಾ?
ಹಾಂ, ಇಡಬಹುದು.
ಓಕೆ.
ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳಿದರೆ, ದ್ರಾಕ್ಷಿ ಗೋಡಂಬಿನ ಕೂಡ ಹಾಕ್ಬೋದು.
ಚಿಕ್ಕ ಚಿಕ್ಕ ಪೀಸು.
ಹಾಂ, ಚಿಕ್ಕ ಚಿಕ್ಕ ಪೀಸ್, ಅವ್ರು ಕಂಫರ್ಟಬಲ್, ಅವ್ರು ಹೇಗೆ ಬೇಕಾದರೂ ಹಾಕ್ಬೋದು. ಬಟ್ ನಾನು ಚಿಕ್ಕ ಚಿಕ್ಕ ಪೀಸಾಗೆ ಕಟ್ ಮಾಡಿರೋದು, ಸೊ ಹಾಗಾಗಿ ಹಾಕ್ತಿದ್ದೀನಿ. ಇದೊಂದೇ ಡ್ರೈ ಫ್ರೂಟ್ಸ್ ಅಂತಲ್ಲ, ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಬೇಕಾಗುತ್ತೋ ಅದನ್ನು ಕೂಡ ನೀವು ಹಾಕಬಹುದು. ಸೊ ಇವಾಗ ನಾವು ಮಾಡಿರುವಂತಹ ಫ್ರೂಟ್ ಸಲಾಡು ಆಗಿದೆ.
ರೆಡಿಯಾಗಿದೆ.
ಹಾಂ, ರೆಡಿ ಆಗಿದೆ. ಸೊ ಇದನ್ನು ಇನ್ನೊಂದು ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಟ್ಬಿಡೋಣ. ಫ್ರಿಜ್ಜಲ್ಲಿ ಇಟ್ಟರೆ ತಿನ್ನಲಿಕ್ಕೆ ಚೆನ್ನಾಗಿರತ್ತೆ. ಸೊ ಇದು ಫಿನಿಶ್ ಆಗಿದೆ.
ಇದು ಫ್ರಿಜ್ಜಲ್ಲಿ ಇಟ್ಟರೆ ಒನ್ ಡೇ ಬೇಕಾದ್ರೆ ಎಕ್ಸ್ಟ್ರಾ ಇಡ್ಬೋದು, ಏನೂ ತೊಂದರೆ ಆಗಲ್ಲ.
ಇಡಬಹುದು, ನೋ ಪ್ರಾಬ್ಲಮ್, ಇಡಬಹುದು. ಬಟ್ ಹಾಂ, ಟೇಸ್ಟಿಯಾಗಿರುತ್ತೆ.
ಟೇಸ್ಟಿ ಆಗಿರುತ್ತೆ.
ಇದು ಸ್ವಲ್ಪ ಕೋಲ್ಡ್ ಆದ್ರೇ ತಿನ್ನಲಿಕ್ಕೆ ಒಂಥರ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇವಾಗ ಫ್ರಿಜ್ಜಲ್ಲಿ ಇಡ್ತೀನಿ, ಬನ್ನಿ. ಇವಾಗ ನಮ್ಮ ಫ್ರೂಟ್ ಸಲಾಡು ಆಗಿದೆ. ಸೊ ಇವಾಗ ಸರ್ವ್ ಮಾಡೋಣ ಬನ್ನಿ. ಎಸ್, ನಮ್ಮ ಫ್ರೂಟ್ ಸಲಾಡ್ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿಬಿಟ್ಟು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಫ್ರೂಟ್ ಸಲಾಡ್ ಹೇಗಾಗಿದೆ ಅಂತ ಹೇಳ್ಬಿಟ್ಟು. ನನಗಂತೂ ತುಂಬಾ ಇಷ್ಟ ಈ ಫ್ರೂಟ್ ಸಲಾಡು. ನಾನು ರೆಗ್ಯುಲರಾಗಿ ಯಾವಾಗಲೂ ಇದನ್ನು ಮಾಡ್ಕೊತಾ ಇರ್ತೀನಿ. ಸೊ ತಿಂತಾ ಇರ್ತೀವಿ ಮನೇಲೆಲ್ಲರೂ. ಸೊ ನಿಮಗೂ ಕೂಡ ಇಷ್ಟ ಆಯಿತು ಅಂತ ನಾನು ಅನ್ಕೊತೀನಿ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಕೆಲವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ, ಮಕ್ಕಳುಗಳು ಫ್ರೂಟ್ಸ್ನ ತಿನ್ನೋದಿಲ್ಲ. ಹಾಗಾಗಿ ಅವ್ರಿಗೆ ಈ ಥರ ಫ್ರೂಟ್ ಸಲಾಡ್ ಮಾಡಿಕೊಟ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ಆರಾಮಾಗಿ ಖುಷಿಯಿಂದ ಅವರು ತಿಂತಾರೆ. ಸೊ ನನಗಂತೂ ತುಂಬ ಇಷ್ಟ ಆಯಿತು, ನಿಮಗೂ ಇಷ್ಟ ಆಯಿತು ಅಂತ ನಾನು ಅನ್ಕೊತೀನಿ. ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ಯಾವಾಗಲೂ ನನ್ನ ವೀಡಿಯೋದ ಮೇಲೆ, ನನ್ನ ಚಾನಲ್ ಮೇಲೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತು ಹೊಸ ವಿಡಿಯೋ ಜೊತೆ ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇದುವರೆಗೂ ನನ್ನ ಚಾನಲ್ ನೋಡಿದ್ರಲ್ಲ, ನಿಮಗೆಲ್ಲರಿಗೂ thank you, thank you so much and love you all.